ಕಲಿಯುಗದ ತಿರುಗುತ್ತಿರುವ ಮೋಸವೆಂಬ ಚಕ್ರಜ. ಹತ್ತು ವರ್ಷಗಳ ಹಿಂದೆ ಸಾಮಾನ್ಯ ವ್ಯಕ್ತಿಯಾಗಿದ್ದ ಈ ಕೀರ್ತಿರಾಜ್ ಇಂದು ಈ ಊರ ಕುಬೆ. ನನ್ನ ಮೋಸವೆಂಬ ತಂತ್ರವನ್ನು ಬಳಸಿ ಮತಿಹೀನ ಬಡವರ ಆಸ್ತಿಯನ್ನು ಎತ್ತಿ ಹಾಕಿ ಬೀದಿ ಭಿಕಾರಿಗಳನ್ನಾಗಿ ಮಾಡಿಬಿಟ್ಟೆ. ಹೇಗಿದೆ ಈ ಕೀರ್ತಿರಾಜನ ಕಪಟ? ಇಲ್ಲಿ ನನ್ನದೇ ನನ್ನ ದರ್ಬಾರಕ್ಕೆ ಎದುರಾದವರ ಗಂಭೀರ. ನನ್ನ ವೃದ್ಧ ಕೋರ್ಟಿನಲ್ಲಿ ಸಾಕ್ಷಿ ಹೇಳಿದ ಒಂದೇ ಒಂದು ಕಾರಣಕ್ಕೆ ಇದ್ದ ಸಾಲವನ್ನು ನೂರು ಮಾಡಿ ನನ್ನ ಪೌರುಷಕ್ಕೆ ಸವಾಲು ಹಾಕಿದ ಸತೀಶನ ತಂದೆಯನ್ನು ಕೊಂದು ಬಡತನದ ಗೋಳನ್ನು ಸಹಿಸಲಾಗದೆ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆಂದು ನಿರೂಪಿಸಿ ಈಗ ಅವನ ಮಗ ಸತೀಶನ ಜೀವನ ಪ್ರಾಣಕ್ಕಿಂತ ಕೀಳು. ಇನ್ನು ಅವನ ತಂಗಿ ಕಲ್ಪನಾ, ಕವಿಯ ಕಲ್ಪನೆಯಲ್ಲಿ ಅವಳ ಬಾಳು ನನ್ನಿಂದಲೇ. ಬಿ ಎ ಪದವೀಧರನಾದ ಸತೀಶನೇನಾದರೂ ನನಗೆ ತಿರುಗೇಟು ನೀಡಲು ಪ್ರಯತ್ನ ಪಟ್ಟರೆ ಅವನ ವಂಶವನ್ನು ನಿರ್ವಂಶ ಮಾಡಲು ಹೇಸುವನಲ್ಲ ಈ ಕೀರ್ತಿರಾಜ್. ನನ್ನ ವ್ಯವಹಾರಕ್ಕೆ ಅಡ್ಡಗಾಲು ಹಾಕಿದ ನನ್ನ ತಮ್ಮ ರಾಜೇಶನನ್ನು ಸೈನ್ಯಕ್ಕೆ ಸೇರಿಸಿ ಮನೆಯಿಂದ ದೂರ ಮಾಡಿಬಿಟ್ಟೆ. ಸಂದರ್ಭ ಬಂದರೆ ಅವನನ್ನು ಕೊಂದು ಅವನ ಸಕಲ ಸಂಪತ್ತಿಗೆ ಒಡೆಯ ನಾನಾಗಲಿಲ್ಲ. ನನ್ನ ಹೆಸರು ಕಪಟ ನಾಟಕದ ಸೂತ್ರಧಾರ ಕಲಿಯುಗದ ಕುಬೇರ ಕೀರ್ತಿರಾಜವೇ ಅಲ್ಲ. ವೇಳೆ ಆಯ್ತು, ಪ್ರಳಯ ಇನ್ನೂ ಯಾಕೆ ಬರಲಿಲ್ಲ?
ಸ್ವಾಮಿ, ತೆಗೆದುಕೊಳ್ಳಿ ಕಾಫಿ.
ಸುವರ್ಣ, ಈ ಸುಂದರವನದಲ್ಲಿ ಗರಿಗೆದರಿ ನರ್ತಿಸುವ ನಾಟ್ಯ ಮಯೂರಿಯಂತೆ ಸದಾ ಹರ್ಷ ಚಿತ್ತಳಾದ ನೀನು ಇಂದೇಕೋ ಮಂಕಾಗಿರುವೆಲ್ಲ ಸುವರ್ಣ.
ಸ್ವಾಮಿ, ನಾನೆಷ್ಟು ಮರಿಬೇಕು ಅಂತ ಪ್ರಯತ್ನಿಸಿದ್ರು ಕೂಡ ನನ್ನ ತಂದೆಯ ನೆನಪು ನನ್ನನ್ನು ಮತ್ತೆ ಮರುಕಳಿಸ್ತಾ ಇದೆ. ನನ್ನ ತಂದೆಯನ್ನ ನಿರ್ದೋಷವಾಗಿ ಕೊಂದ ಪಾಪಿಗಳ ರುಂಡವನ್ನೇ ಚೆಂಡಾಡಬೇಕು ಅಂತ ನನ್ನ ಮನ ಹಾತೊರಿತಾ ಇದೆ ಸ್ವಾಮಿ.
ಹುಚ್ಚಿ, ಅದಕ್ಕೇಕೆ ಅಷ್ಟೊಂದು ಚಿಂತಿಸಿ ನಿನ್ನ ಜೀವನವನ್ನು ಹಾಳು ಮಾಡಿಕೊಳ್ಳು? ನಿನ್ನ ತಂದೆ ಮತ್ತೆ ಮರಳಿ ಬಾರದ ಸ್ಥಳಕ್ಕೆ ಧಾವಿಸಿದ್ದಾನೆ. ಸುಮ್ಮನೆ ಅನವಶ್ಯಕ ವಿಚಾರಗಳನ್ನು ಮತಿಯಲ್ಲಿ ಮೈಗೂಡಿಸಿಕೊಂಡು ನಿನ್ನ ಪ್ರಾಣಕ್ಕೆ ಆಪತ್ತು ತಂದುಕೊಳ್ಳಬೇಡ ಸುವರ್ಣ.
ಸ್ವಾಮಿ, ಕೊನೆವರೆಗೂ ನನ್ನನ್ನು ಕೈ ಬಿಡುವುದಿಲ್ಲ ತಾನೆ?
ಇಲ್ಲ ಸುವರ್ಣ, ಹಾಗಂತ ನನ್ನ ಹೆತ್ತ ಮಾತೆಯ ಮೇಲೆ ಆಣೆ ಇಟ್ಟು ನಿನಗೆ ಮಾತು ಕೊಟ್ಟಿಲ್ಲವೇ?
ಈ ನಿಮ್ಮ ಮಾತು ಸತ್ಯವೇ
ನಿನ್ನ ಆಣೆಯಾಗಿಯೂ ಸತ್ಯ.
ಸ್ವಾಮಿ? ಅಂದು ನಾನು ತಿಳಿಯದೆ ನಿಮಗೆ ಬಾಯಿಗೆ ಬಂದ ಹಾಗೆ ಮಾತಾಡಿ ನಿಮ್ಮ ಮನಸ್ಸನ್ನ ನೋಯಿಸ್ಬಿಟ್ಟೆ. ದಯವಿಟ್ಟು ನನ್ನನ್ನು ಕ್ಷಮಿಸಿ.
ಸುವರ್ಣ, ನೀನು ನನಗೆ ಏನಂದರೂ ಕೋಪವಿಲ್ಲ ಸುವರ್ಣ. ಕಾರ್ಮೋಡದ ಒಡಲ ಗರ್ಭಸಿ ಉದ್ದವಾದ ಮಿಂಚಿನ ಮಾತೆಯಂದದಿ ಬಂದು ನನ್ನ ಬಾಳ ಬಾಳಂಗಳದಿ ಬೆಳಕು ಚೆಲ್ಲಿದ ಈ ಮುಗುಳ್ನಗೆಯ ಮನೋಹರಿಯನ್ನು ನಾನು ಎಷ್ಟು ಹೊಗಳಿದರೂ ಕಡಿಮೆ ಸುವರ್ಣ.
ಇಲ್ಲ ಸ್ವಾಮಿ, ಬಡತನದ ಕರಾಳ ಕತ್ತಲೆಯಲ್ಲಿ ಸಿಲುಕಿದ ನಾನು ಭವ್ಯ ಭವನೆಯಲ್ಲಿ ಸಿಲುಕಿದ ಅಬಲೆಯನ್ನ ಕತ್ತಲೆಯನ್ನ ಕರುಣಿಸಿ ನನಗೆ ಕರುಣೆಯ ದಾರಿಯನ್ನ ತೋರಿಸಿ ನಿಮ್ಮ ಹೃದಯದಲ್ಲಿ ನನಗೊಂದು ಸ್ಥಾನವನ್ನ ಕೊಟ್ಟು ಈ ಅನಾಥೆಯನ್ನ ಕೈ ಹಿಡಿದು ನನಗೆ ಬಾಳು ಕೊಟ್ಟಿದ ನಿಮ್ಮನ್ನ ಪಡೆದ ನಾನು ಧನ್ಯಳು ಸ್ವಾಮಿ, ಧನ್ಯ.
ಇದನ್ನೇನು ಮಾಡುತ್ತಿರುವೆ ಸುವರ್ಣ? ಅತ್ತ ಅತ್ತ ಸುವರ್ಣ, ಅತ್ತ ನೋಡು ಸುವರ್ಣ, ಪ್ರೇಮಿಗಳಿರುವ ಹೃದಯ ಶುಭ್ರತೆಗೆ ಮನಸೋತು ದಿನನಿತ್ಯದಂತೆ ಮೂಡಿ ಮರೆಯಾಗುವ ನೂರನ್ನು ಪಶ್ಚಿಮ ದಿಗಂತನದ ಕೊನೆಯ ಹಂಚಿನಲ್ಲಿ ಭೂದೇವಿಗೆ ತನ್ನ ಸಂಜೆ ಗಂಪಿನ ರಂಗು ರಂಗಾದ ಅಪೂರ್ವ ಪ್ರಭಾವಳಿಯ ಚೆಲ್ಲಿ ಅದೆಷ್ಟು ಸೌಂದರ್ಯ ಬೀರಿ ನೋಡು.
ಹೌದು ಸ್ವಾಮಿ, ಪಡವನ ದಿಕ್ಕಿನಲ್ಲಿ ಸುಳಿ ಸುಳಿಯಾಗಿ ಸುಗಂಧವನ್ನ ಹೀರಲು ಆ ದುಂಬಿ ಧಾವಿಸಿ ಬಂದಿದೆ. ವಸಂತ ಮಾಸದ ವರುಣನಾಗಿ ಸುಗಂಧವನ್ನ ನಮಗಾಗಿ ತರಲು ಹೊತ್ತು ತರಬಂದಿದೆಯಲ್ಲವೇ?
ಕರೆಕ್ಟ್. ಒಲಿದು ಒಂದಾಗಿ ವಿಹರಿಸಲು ಬಂದ ಪ್ರೇಮಿಗಳ ಹೃದಯ ದಣಿಯದರಲೆಂದು ಮಂದ ಮಾರುತನ ಆಜ್ಞೆಯಂತೆ ಛತ್ರ ಚಾಮರಗಳ ಬೀಸುತ್ತಿಹವು ಎಂಬಂತೆ ಬಾಯಿ ಬಳುಕುತ ಸುಳಿಗಾಳಿಯೇ ಸೂಸುತ್ತಿವೆ ಗಿಡಮರ ಬಳ್ಳಿಗಳು.
ಹೌದು ಸ್ವಾಮಿ. ಸ್ವಾಮಿ, ಒಲಿದು ಬಂದ ಪ್ರೇಮಿಗಳಿಗೆ ಸ್ವರ್ಗ ಲೋಕವೇ ಭೂಲೋಕಕ್ಕೆ ಇಳಿದಂತೆ ಭಾಸವಾಗ್ತಾ ಇದೆ ಈ ವನದೇವತೆಯಲ್ಲಿ. ಸ್ವಾಮಿ, ಅಲ್ಲಿ ನೋಡಿ, ಸುಂದರವಾದ ವಾತಾವರಣದಲ್ಲಿ ಆ ಹೂಗಳ ಸುಗಂಧವನ್ನ ಹೀರ್ಲಿಕ್ಕೆ ದುಂಬಿಗಳು ಹೇಗೆ ಭಾಸವಾಗಿ ಬರ್ತಾ ಇದ್ದಾವೆ ಅಂತ. ಈ ದುಂಬಿಗಳ ಝೇಂಕಾರವನ್ನ ಕಂಡು ಆ ದೇವಲೋಕದ ಕನ್ಯರು ಕೂಡ ಧರೆಗಿಳಿದು ಸಂಗೀತದ ಸುರಮಳೆಯನ್ನೇ ಸುರಿಸಿದಂತಾಗ್ತಾ ಇದೆ ಅಲ್ವೇ?
ಹ್ಞೂ, ರೆಕ್ಕೆ ಬಿಚ್ಚಿಸುವ ಇಚ್ಛೆಯಿಂದ ಚಿಮ್ಮಿ ಚಿಮ್ಮಿ ಹಾರುತ್ತಿವೆ ಜೋಡಿ ಹಕ್ಕಿಗಳು.
ಬೆಟ್ಟದ ತುತ್ತ ತುದಿಯಿಂದ ಹುಕ್ಕಿ ಬರುತ್ತಿವೆ ತಿಳಿ ನೀರಿನ ತೆರೆಗಳು. ಹುಕ್ಕಿ ಬಂದ ತಿಳಿ ನೀರಿನಿಂದ ನಿರ್ಮಿತವಾದ ಚಿಕ್ಕ ಚಿಕ್ಕ ಹೊಂಡಗಳು, ಕೃತ್ರಿಮವಾಗಿ ನಿರ್ಮಿತವಾದ ಹೊಂಡಗಳ ಸುತ್ತ ಭೂದೇವಿಯ ಮಡಿಲಲ್ಲಿ ಯಥೇಚ್ಛವಾಗಿ ಬೆಳೆದ ಮೃದು ಹುಲ್ಲಿನ ಕರಿಕೆಗಳು. ಕರಿಕೆಯ ಮೆಲ್ಲುವ ಆಸೆಯ ಗೂಡಿನಿಂದ ನಗೆ ನಗೆದು ಬರುತ್ತಿವೆ ಮೊಲಗಳ ಹಿಂಡುಗಳು. ಮೇಲೆ ನೋಡು ಸುವರ್ಣ, ಒಂದೇ ಎರಡೇ ಎಷ್ಟು ವರ್ಣಿಸಿದರೂ ಸಾಲದು ಈ ಸೃಷ್ಟಿಯ ಸೊಬಗನ್ನು.
ಹೌದು ಸ್ವಾಮಿ, ನಿಜ. ಹೊಗಳಲು ಮಾತುಗಳೇ ಇಲ್ಲ, ನೋಡಲು ಎರಡು ಕಣ್ಣುಗಳೂ ಸಾಲದು, ಹೊಗಳಲಿಕ್ಕೆ ಎರಡು ಶಬ್ದಗಳೂ ಸಾಲದು ಸ್ವಾಮಿ.
ಸುವರ್ಣ, ನಿನ್ನನ್ನು ಮದುವೆಯಾಗಿ ಮೂರು ವರ್ಷ ಕಳೆದರು ಮತ್ತೆ ಮತ್ತೆ ಮುತ್ತಿಕ್ಕಿ ನಿನ್ನ ಎನ್ನಿಸುತ್ತದೆ ಎನ್ನ ಮನ.
ಹ್ಮ್
ನಿನ್ನ ಸುಮಧುರ ಕಂಠದಿಂದ ಸವಿಯ ಸವಿಯಲು ಇಲ್ಲಿಯವರೆಗೂ ಹಾತೊರೆದು ಕಾದು ಕುಳಿತಿವೆ ಪಕ್ಷಿ ಸಂಕುಲ. ಕೇಳಿ ಸಂತಸ ಪಡಲಿ ಅಷ್ಟದಿಕ್ಕುಗಳು.
ಚಿ ಹೋಗಿಯಪ್ಪ, ತುಂಬಾ ರಸಿಕರು ನೀವು.
ಪ್ರೇಮಿಯೇ ಪ್ರೇಮಿಯೇ ಪ್ರೇಮಿಯೇ, I love you, I love you.
ಕೋಟಿ ನಕ್ಷತ್ರ ಮೆಲುಗಿದರು ಆಕಾಶವು ಬೆಳಗಬಲ್ಲದು ಚಂದ್ರನಿಲ್ಲದೆ. ಯಾರ ನಗೆಯು ಬಂದರು ನಿನ್ನ ನಗೆಯ ಹುಡುಕಾಟ. ನನ್ನ ಕಣ್ಣಲ್ಲಿ ನಿನ್ನ ಬಿಂಬವೇ, ನನ್ನ ಬೆರಳಲ್ಲಿ ನಿಲ್ಲದೆ ಛಾಯೆ, ಈರಿದು ಮಾಯೆ, ಈರಿದು ಛಾಯೆ. ಓ ಪ್ರೇಮಿಯೇ, ಬಾ ಪ್ರೇಮಿಯೇ, ಓ ಪ್ರೇಮಿಯೇ, I love you, I love you.
I am so sorry ಸಾವುಕಾರ್ರೆ.
ಪರವಾಗಿಲ್ಲ ಬಾ ಪ್ರಳಯ್. ಸುವರ್ಣ, ಎರಡು ಕಪ್ಪು ಕಾಫಿ ರೆಡಿ ಮಾಡು.
ಸಾವುಕಾರೆ, ಸಕ್ಸಸ್ ತೆಗೆದುಕೊಳ್ಳಿ.
ಪ್ರಳಯ್, ನಾವು ಮಾಡುವ ಈ ಕಳ್ಳ ವ್ಯವಹಾರವನ್ನು ಇನ್ನು ಮುಂದೆ ಬಹು ಜಾಣ್ಮೆಯಿಂದ ಮಾಡಬೇಕು. ಯಾಕೆಂದರೆ ನನ್ನ ತಮ್ಮ ರಾಜೇಶ ರಜೆಯ ಮೇಲೆ ಊರಿಗೆ ಬರುವವನಿದ್ದ. ಅದಕ್ಕೂ ಮಿಗಿಲಾಗಿ ಪೊಲೀಸರ ಕಣ್ಣು ನಮ್ಮ ಮೇಲೆ ಬಿದ್ದಂತೆ ಕಾಣುತ್ತೆ.
ಸಾವುಕಾರೆ, ಈ ಪ್ರಳಯ ನಿಮ್ಮ ಜೊತೆ ಇರುವ ತನಕ ನೀವು ಯಾವುದಕ್ಕೂ ಚಿಂತಿಸಬೇಡಿ. ನಮ್ಮ ಕಾರ್ಯಕ್ಕೆ ಯಾರಾದರೂ ಅಡ್ಡ ಬಂದರೆ ಅವರನ್ನು ಸಜೀವದಾನ ಮಾಡುವುದಕ್ಕೂ ಹಿಂಜರಿಯುವನಲ್ಲ ಈ ಪ್ರಳಯ. ಸಾವುಕಾರೆ, ವೇಳೆ ಆಯಿತು, ನಾನಿನ್ನು ಬರುತ್ತೇನೆ.
ಹೋಗಿ ಬಾ ಪ್ರಳಯ್.
ಸುವರ್ಣ, ರಾಜೇಶ ಹಿಂದೆ ಊರಿಗೆ ಬರುತ್ತೇನೆಂದು ಕಾಗದ ಬರೀತಾನೆ. ಬಂದ ಮೇಲೆ ನನ್ನ ಗೆಳೆಯ ನೀಲಕಂಠನ ಮಗಳ ಜೊತೆ ಮದುವೆ ನಿಶ್ಚಯ ಮಾಡಲಿಕ್ಕೆ ಹೇಳ. ಅವನು ಬಂದ ಮೇಲೆ ನೀನೇ ವಿಷಯ ಅವನಿಗೆ ತಿಳಿಸು.
ಅಲ್ಲ ಸ್ವಾಮಿ, ರಾಜೇಶನಿಗೆ ಒಪ್ಪಿಗೆ ಇಲ್ಲದ ಹುಡುಗಿಯನ್ನ ನೀವು ಮದುವೆ ಮಾಡ್ಲಿಕ್ಕೆ ನಿಂತ್ರೆ ಅವನ ಒಪ್ಪಿಗೆ ಬೇಕಲ್ಲ.
ಒಪ್ಪಿದರೆ ಮಾತ್ರ ಅವನಿಗೆ ಈ ಮನೆಯಲ್ಲಿ ಸ್ಥಾನ, ಇಲ್ಲದಿದ್ದರೆ ಆಪತ್ತು ಕಟ್ಟಿಟ್ಟ ಬುತ್ತಿ. ಸುಮ್ಮನೆ ನಾನು ಹೇಳಿದಷ್ಟು ಮಾಡು. ನಡೆ, ಊಟಕ್ಕೆ ಬಡಿಸು.
ಬನ್ನಿ ಸ್ವಾಮಿ ಹಾಗಾದ್ರೆ.